ನನ್ನ ಹೆಸರು ಉಮಾ ಜಗದೀಶ್ ಅಂತ. ನಾನು ಸದಾಶಿವನಗರಿಂದ ಬಂದಿದ್ದೀನಿ. ನಾನು ಇವರು ಕಮಲಾ ಅವ್ರ ಜ ಶಾಪ್ಗೆ ಸುಮಾರು ಮೂವತ್ತು ವರ್ಷದಿಂದ ಬರ್ತಾ ಇದ್ದೀನಿ. ಪ್ರತಿ ಸತಿ ಒಂದು ವಾರ ಅಥವಾ ಹತ್ತು ದಿನ ಮುಂಚೆ ಬಂದು ನಾನು ಇದು ಗೌರಿ ಮತ್ತು ಗಣೇಶ ಐಡಲ್ಸ್ನ ರಿಸರ್ವ್ ಮಾಡಿಟ್ಬಿಟ್ಟು ಹೋಗಿ ಹಬ್ಬದ ಹಿಂದಿನ ದಿನ ಬಂದು ತಗೊತೀನಿ. ಭಾಳ ಇಂಪ್ರೆಸಿವ್ ಆಗಿದೆ ಇದು ಶಾಪು. ಎಲ್ಲ ಥರದ ಗೌರಿ ಗಣೇಶ ಎಲ್ಲ ಏನು ಬಾಂಬೆ ಟೈಪು, ಮೈಸೂರು ಗಣೇಶ, ಗೌರಿ ಎಲ್ಲ ಸಿಗುತ್ತೆ ಇಲ್ಲಿ. ಸೊ ಒಂದು ವಾರ ಮುಂಚೆನೇ ನಾನು ಬಂದು ಇಲ್ಲಿ ಯಾವಾಗಲೂ ಇದೇ ಅಂಗ್ ಇವ್ರ ಅಂಗಡಿಗೆ ಬಂದು ನಾನು ತಗೊತೀನಿ. ಕ್ವಾಲಿಟಿ ಮತ್ತು ಕಲರು ಎಲ್ಲನೂ ಭಾಳ ಚೆನ್ನಾಗಿರುತ್ತೆ.
ನಾನು ಸುರೇಶ್ ಕುಮಾರ್ ಅಂತೇಳಿ, ಇಲ್ಲಿ ಟ್ರಾನ್ಸ್ಕ್ಯಾಲ್ ಮಲ್ಲೇಶ್ವರಂ ಟೆಂತ್ ಕ್ರಾಸಲ್ಲಿ ಇದ್ದೀವಿ ನಾವು. ಪ್ರತಿ ವರ್ಷ ಇದೇ ಅಂಗಡಿಗೆ ಬಂದು ನಮ್ಮ ಗಣೇಶ ಗೌರಿನ ಕ ತಗೊಂಡು ಹೋಗ್ತಾ ಇರ್ತೀವಿ. ಇಲ್ಲಿರೋ ಕಲೆಕ್ಷನ್ನು ನಿಮಗೆ ಬೆಂಗಳೂರಲ್ಲಿ ಎಲ್ಲೂ ಕಾಣಿಸೋಲ್ಲ. ತುಂಬ ಅಚ್ಚುಕಟ್ಟಾಗಿ ತುಂಬ ಲಕ್ಷಣವಾಗಿರೋ ಮೂರ್ತಿಗಳು ಇವೆಲ್ಲನೂ. ಸೊ ನೋಡಿ, ಇವಾಗಲೇ ಎಲ್ಲ ನಾವು ಬಂದು ಇನ್ನೂ ಟೈಮ್ ಬೇಕಾದಷ್ಟಿದೆ ಗಣೇಶ ಚತುರ್ಥಿಗೆ. ಅರ್ಧ ಗಣೇಶಗಳು ಎಲ್ಲ ರಿಸರ್ವ್ ಮಾಡಿ ಹಾಕ್ಬಿಟ್ಟಿದ್ದಾರೆ. ನಾವು ಇವತ್ತು ಬಂದಿದ್ದೇ ಲೇಟ್ ಅಂದ್ಕೊಂಡಿದ್ವಿ, ಬಟ್ ನಮಗೆ ಬೇಕಾಗಿರೋ ಸೆಲೆಕ್ಷನ್ ಸಿಕ್ಕಿದೆ. ರೇಟ್ಗಳು ಬಿಡಿ, ಏನು ಮಾಡೋಕ್ಕಾಗಲ್ಲ ಇವಾಗಿರೋ ಪರಿಸ್ಥಿತಿನಲ್ಲಿ. ಲಾಸ್ಟ್ ಇಯರ್ಗನ ಒಂದು ಟೆನ್ ಪರ್ಸೆಂಟ್ ಜಾಸ್ತಿ, ಟ್ವೆಂಟಿ ಪರ್ಸೆಂಟ್ ಜಾಸ್ತಿ ಇರ್ಬೋದು, ಬಟ್ ತುಂಬ ಲಕ್ಷಣವಾಗಿದೆ. ನಾವು ಇವತ್ತು ಬಂದು ನಮಗೆ ಬೇಕಾಗಿರೋ ಗಣೇಶನೂ ಸಿಕ್ತು, ಗೌರಿನೂ ಸಿಕ್ತು.
ನಮಸ್ಕಾರ, ನನ್ನ ಹೆಸರು ಚಿಟಿಬಾಬು ಅಂತ. ನಮ್ಮ ಅಂಗಡಿ ಹೆಸರು ಕಮಲ ಐಡಲ್ಸ್ ಅಂತ ಹೇಳ್ಬಿಟ್ಟು. ನಮ್ಮದು ಇದು ಎಪ್ಪತ್ತೆಂಟನೇ ವರ್ಷ, ನಂದು ಥರ್ಡ್ ಜನ್ರೇಷನ್ನು. ನಮ್ಮ ಅಂಗಡಿಯಲ್ಲಿ ಮಹಾರಾಷ್ಟ್ರದಿಂದ ಪೇಣ್ ಅನ್ನೋದು ಗೋಲ್ಡನ್ ಅವಾರ್ಡ್ ವಿನ್ನರು ಮತ್ತು ಅಹಮದ್ನಗರ್ ಅನ್ನೋದು ಗೋಲ್ಡನ್ ಅವಾರ್ಡ್ ವಿನ್ನರು. ಇವ್ರ ಹತ್ರದಿಂದನೇ ನಾವು ತರಿಸೋದು. ನಮ್ಮ ಹತ್ರ ಎಲ್ಲ ವೆರೈಟೀಸೂ ಯಾವ ಗಣಪತಿನೂ ಫೇಲ್ಯೂರ್ ಮಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಬಂದವರು ಒಂದು ಗಣಪತಿ ತೊಗೋಬೇಕಾದ್ರೂ ನೀ ಮಿನಿಮಮ್ ಒಂದರಿಂದ ಎರಡು ಅವರ್ ತನಕ ತೊಗೊತಾರೆ. ಬಟ್ ತುಂಬ ಜನ ಕಸ್ಟಮರ್ಸು ರಿಟರ್ನು ಹೋಗಿದ್ದಾರೆ ನಮ್ಮ ಹತ್ರ ಐಟಮ್ ಸಿಗದೆ. ಆದರೆ ಭಾಳ ಜನ ಪ್ರತಿ ವರ್ಷವೂ ten to twenty percent increase ಆಗ್ತಾ ಇದ್ದಾರೆ. ಮತ್ತು ಇನ್ನೊಂದು, ಈ ಸಲ ಸ್ವಲ್ಪ ಡಿಫ್ರೆಂಟಾಗಿ ಎಲ್ಲ ಒಳ್ಳೊಳ್ಳೆ ಡಿಸೈನ್ಸ್ ಎಲ್ಲ ಬಂದಿದೆ. ಮತ್ತು ಕಸ್ಟಮರ್ಗೆ ತುಂಬ ಜನಕ್ಕೆ ಸಿಗದೆ ವಾಪಸ್ಸು ಮನ್ಸು ಬೇಜಾರು ಮಾಡ್ಕೊಂಡು ವಾಪಸ್ಸು ಹೋಗಿದ್ದಾರೆ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಟ್ವೆಲ್ ಟು ಫಿಫ್ಟೀನ್ ಪರ್ಸೆಂಟ್ ಜಾಸ್ತಿ ಆಗಿದೆ ರೇಟನ್ನು. ಪಿ ಒ ಪಿಯಲ್ಲಿ ಯಾವ ಸ್ಟೈಲ್ ಬರ್ತೈತೋ ಅದೇ ಸ್ಟೈಲಲ್ಲಿ ಇವಾಗ ನಾವು ಫೋರ್ ಇಯರ್ಸಿಂದ ಮಣ್ಣಲ್ಲಿ ಮಾಡಿಸ್ತಾ ಇದ್ದೀವಿ. ಅದೇ ಸ್ಟಾರ್ಟಿಂಗ್ ಎರಡು ವರ್ಷ ಮಾತ್ರ ಸ್ವಲ್ಪ ಕಷ್ಟ ಆಯಿತು, ಆ ಫಿನಿಶಿಂಗ್ ಬರಲಿಲ್ಲ. ಇವಾಗ ಲಾಸ್ಟ್ ಇಯರಿಂದ ಹಂಡ್ರೆಡ್ ಪರ್ಸೆಂಟ್ ಪಿ ಒ ಪಿಗಿನ ಇನ್ನೂ ಸೂಪರಾಗಿ ಮಣ್ಣಲ್ಲೇ ಬಂದಿದೆ ಫಿನಿಶಿಂಗು. ಮತ್ತು ಆ ಟೈಪ್ ಮರಾಠಿಯಲ್ಲಿ ಯಾವ ಟೈಪ್ ಇರುತ್ತೋ ಅದೇ ಥರ ತಲೆಗೆ ಪೇಟ ಮತ್ತು ಕುಂದನ್ ವರ್ಕು ತುಂಬ ಭಾರಿ ಚೆನ್ನಾಗಿದೆ. ಎರಡು ಕಣ್ಣು ಸಾಲದು ನೋಡೋಕ್ಕೆ, ಅಷ್ಟು ಚೆನ್ನಾಗಿದೆ. ನಾನು ಹೇಳೋದಕ್ಕಿಂತ ನಮ್ಮ ಅಂಗಡಿಗೆ ಬರೋ ಕಸ್ಟಮರ್ಗಳು ಹೇಳಿರೋದು ತುಂಬ ಸಂತೋಷವಾಗ್ತಾಯಿದೆ.